ಆಗಿರುವಂತ
ನಾವು ಈ ಸರ್ಕಾರದಲ್ಲಿ ಅದೊಂದನ್ನೇ ನಂಬ್ಕೊಂಡಿರೋದು. ಈಗ ಬೇರೆ ಏನೇನು ಸಿಗಲ್ಲ ಅಂತ ಕನ್ಫರ್ಮ್ ಆಗಿದ್ರಿಂದ ಒಂದ್ ಕಪ್ಪು ಒಂದು ಲೋಟ ಕೊಡ್ತಿರಲ್ಲ, ಅದೇ ನಮಗೆ ದೊಡ್ಡ ಈ ಒಂದು ವರ್ಷದಲ್ಲಿ ಸರ್ಕಾರ ಕೊಟ್ಟಿರೋದು ಅದೇ ನಮಗೆ.
ಇಲ್ಲ ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ, ಈ ಕಡೆ ತಿರುಗಿ ನೋಡಿ ಒಂಚೂರು.
ಇನ್ ಬೇರೆ ಏನೂ ಸಿಕ್ಕಿಲ್ಲ.
ಕೇಂದ್ರ ಸರ್ಕಾರ ಬಜೆಟ್ ಬಂದಿದೆ, ಬಿಹಾರ
ಸುನೀಲ್ ಹಿಂದೆ ಮಂತ್ರಿ ಆಗಿದ್ದಾಗ ಇಡೀ ರಾಜ್ಯಕ್ಕೆಲ್ಲ ಪೂರ್ತಿ ಸಂಪೂರ್ಣವಾಗಿ ಇಡೀ ಅಪೋಸಿಷನ್ ಎಲ್ರಿಗೂ ತೃಪ್ತಿ ಆಗೋ ತರ ಸರ್ಕಾರ ನಡೆಸಿದ್ರು ಅವರು.
ಕೋನ್ ರೆಡ್ಡಿ ಅವರೇ
ಈಗ ಪಾಪ ಅವ್ರಿಗೆ ಬಹಳ ನೋವಾಗಿದೆ ಸುನೀಲ್ಗೆ.
ಹಾಗೆಲ್ಲ
ನೋವಾಗಿದೆ ಅಂತ ಹೇಳಲಿಲ್ಲ ನಾನು, ಮಿಸ್ಟೇಕ್ ನೋವೆಲ್ಲೂ ಆಗಿಲ್ಲ ನಮ್ಗೆ.
ಅವರು ಅಭಿನಂದಿಸಿದ್ದಾರೆ ಈಗ.
ಈ
ಸುನೀಲ್ ಅವರು ದೊಡ್ಡ ಚಂಬು ಕೊಟ್ಟಿದ್ರು, ನಾವು ಕಪ್ಪು ಲೋಟ ಕೊಟ್ಟಿದ್ವಿ, ಅಷ್ಟೇ
ಅಲ್ಲ
ಕರೆಕ್ಟ್ ಇದೆ ಸರ್.
ವ್ಯತ್ಯಾಸ, ಅಷ್ಟೇ ವ್ಯತ್ಯಾಸ.
ಕೊಟ್ರಿ, ಈಗ ಪ್ಲೇಟ್ ಕೊಡ್ತೀರಾ, ಮುಂದೆ ಚಮಚಗಳು ಕೊಡಬೇಡಿ.
ಈಗ ಕೇಂದ್ರ ಸರ್ಕಾರ ಚಂಪ್ ಕೊಟ್ಟಿದೆ ಅಲ್ಲ ಸರ್ ಇವತ್ತಿನ ಬಜೆಟ್ನಾಗ.
ಅದೇ ಕೋನ್ ರೆಡ್ಡಿ ಅವರೇ, ಒಂದ್ ಸೆಕೆಂಡ್. ಈಗ ಸುನಿಲ್ ಅವರೇ, ನಾನಿಲ್ಲಿ ಕೂತ್ಕೊಂಡು ಸರ್ಕಾರಕ್ಕೆ ಮಾತ್ರ ಅಲ್ಲ, ನಿಮಗೂ ಕೂಡ ಇಬ್ರು ಸೇರಿಕೊಂಡು ನಾನು ಆಗುದು.
ಇಲ್ಲ ಇಲ್ಲ,
ಆದಾಗ ನಾನೇನಾದ್ರು ಕೊಟ್ಟರೆ ಅದು ಅವರು ಮಾತ್ರ, ನಿಮ್ಮನ್ನು ಸೇರಿಸೇ ಕೊಡುವಂಥ ವಿಚಾರ ಇರುವಂಥದ್ದು ಒಂದು. ಈಗ ಕ್ವಶನ್ ಅವರ್ ಮತ್ತೆ ಇದನ್ನು ತಾವು ಕೊಟ್ಟಿದ್ದೀರಿ ಫಸ್ಟ್ ಕ್ವಶನ್ ಅವರ್.
ಇದು ಬಹಳ ಇಂಪಾರ್ಟೆಂಟ್ ವಿಚಾರ.
ಕರೆಕ್ಟ್
ಕಳೆದ ಒಂದು ತಿಂಗಳಿಂದನೂ ಕೂಡ ರಾಜ್ಯದಲ್ಲಿ ಪ್ರತಿದಿನ ಮಾಧ್ಯಮದಲ್ಲಿ ಎಲ್ಲ ಕಡೆ ಬರ್ತಾ ಇದೆ.
ಇಂಪಾರ್ಟೆಂಟ್ ಕ್ವಶನ್ ಅವರ್ ಆಯ್ತು.
ಜನಕ್ಕೂ ಒಂದು
ಕ್ವಶನ್ ಅವರ್ ಅಂತ
ಮಾನ್ಯ ಅಧ್ಯಕ್ಷರೇ,
ಕುತೂಹಲ ಇದೆ.
ಕೊಡ್ತೇವೆ.
ಇದೊಂದು 2-3 ಸಾವಿರ ಕೋಟಿ
ಕ್ವಶನ್ ಅವರನ್ನ ಬದಿಗೊತ್ತಿ ನೀವು ತಗೊಳ್ಬೇಕು.
ಇಲ್ಲ, ಕ್ವಶನ್ ಅವರ್
ಅಲ್ಲಲ್ಲ, ಕ್ವಶನ್ ಅವರನ್ನ ಬದಿಗೊತ್ತಿ ತಗೊಳ್ಳಿ, ಯಾಕೆಂತಂದ್ರೆ
ಇಲ್ಲ,
ನೋಡಿ,
ಅದನ್ನು ಬದಿಗೊತ್ತಿ
ಬಹಳ ಪ್ರಮುಖವಾಗಿರುವಂತಹ ವಿಷಯ ಇದು.
ಅಲ್ಲ ನೋಡಿ,
ನಿಮ್ಗೂ ಗೊತ್ತಿದೆ, ಚರ್ಚೆ ಪ್ರತಿನಿತ್ಯ ಪತ್ರಿಕೆಯಲ್ಲಿ ಬರ್ತಾ ಇದೆ.
ಇದನ್ನ ದಯಮಾಡಿ ಅಲ್ಲಲ್ಲ, ನಾವು ಇಲ್ಲಿ ತನಕ ಅದಕ್ಕೆ ಸಹಕಾರ ಮಾಡಿದ್ದೀವಿ.
ನೀವೊಂದು ಸದನದಲ್ಲಿ ಕೆಟ್ಟ ಸಂಪ್ರದಾಯಕ್ಕೆ ನೀವು ಅವಕಾಶ
ಇಲ್ಲಿ
ತಾವು ಸಹಕಾರ ಕೊಟ್ಟಿದ್ದೀರಾ, ನೀವು ಸಹಕಾರ ಕೊಟ್ಟಿದ್ದೀರಾ ನನಗೆ, ನೀವು ಸಹಕಾರ ನನ್ಗೆ ಕೊಟ್ಟಿದ್ದೀರಾ.
ಮಾಡಿಕೊಡ್ಬೇಡಿ. ನೀವೆಲ್ಲ ನಮ್ಗೆ ಸಹಕಾರ ಕೊಡ್ಬೇಕು. ಅದು ಆಗುದಿಲ್ಲ. ಪ್ರಶ್ನೋತ್ತರ ಬದಿಗೊಟ್ಟು ಇಡುವಂತ ಅಂತ ದೊಡ್ಡ ವಿಚಾರ ಏನಾಗಿದೆ?
ಅದು 3,000 ಕೋಟಿ, 3-4 ಸಾವಿರ ಕೋಟಿ ಹಗರಣ ಇದು.
ಆ 1-2 ವರ್ಷ ಹಿಂದೆಗಳ ಕಥೆಗಳನ್ನು ಈಗ ತಂದು ನಿಲ್ಲಿಸಿದ್ರೆ ನಮ್ಗೆ ಇದೇ ಕೆಲಸ ಆಗ್ತದೆ.
3,000 ಕೋಟಿ, 3-4 ಸಾವಿರ ಕೋಟಿ ಹಗರಣ ಪ್ರತಿದಿನ ಇದನ್ನೇ ಪತ್ರಿಕೆಯಲ್ಲಿ ನೋಡ್ತಾ ಇದ್ದೀರಿ.
1 ವರ್ಷ, 3 ವರ್ಷ, 4 ವರ್ಷದ ಕಥೆಯನ್ನು ಈಗ ತಂದು ಯಾಕೆ ಹೇಳ್ತೀರಿ?
ಇಡೀ ಸರ್ಕಾರ ಮುಖ್ಯಮಂತ್ರಿಗಳು ಪಾಲ್ದಾರರಾಗಿದ್ದಾರೆ, ಮುಖ್ಯಮಂತ್ರಿಗಳೇ ಇದರ ನೇರ ಪಾಲ್ದಾರರು ಅಂತ ಎಲ್ಲ ಪತ್ರಿಕೆಯಲ್ಲಿ ಬಂದಿದೆ.
ಅಷ್ಟು ಅರ್ಜೆಂಟ್ ಆಗಿದ್ರೆ, ಅಷ್ಟು ಅರ್ಜೆಂಟ್ ಅರ್ಥ ಅಂತ ತುರ್ತು ಅಲ್ಲಲ್ಲ, ಅಂತ ಅಗತ್ಯವುಳ್ಳ ವಿಚಾರವಾಗಿದ್ರೆ 10 ದಿವಸ ಯಾಕೆ ತಡೆ ಮಾಡಿದ್ದೀರಿ?
ಅದರಿಂದ ಚರ್ಚೆಗೆ ಅವಕಾಶ ಕೊಡಬೇಕು ಅಧ್ಯಕ್ಷರೇ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.